ಹಾಯ್ ಮ್ಯಾಮ್, ಏನು ಇಷ್ಟೊಂದು ಜೋರಾಗಿ ರೆಡಿ ಆಗಿಬಿಟ್ಟಿದ್ದೀರಾ?
ಸೊ ಇವತ್ತು ಅಣ್ಣನ ಮನೆ ಗೃಹ ಪ್ರವೇಶ, ಸೊ that ready ಆಗ್ತಾ ಇದ್ದೀನಿ.
wow, ಓಕೆ, ಫೈನಲಿ ರೆಡಿ ಆಗಿದ್ದೀರಾ.
ಸೊ ಇದು ಬಂದು ನಾವು ಲಾಸ್ಟ್ ಈಗ ಒಂದು 6 ಮಂತ್ಸ್ ಬಿಫೋರ್ ಒಂದು ಸೇಲ್ ಆರ್ಗನೈಸ್ ಮಾಡಿದ್ವಿ.
ಹಾಂ ಹಾಂ ಓಕೆ.
ಆ ಸೇಲಲ್ಲಿ ತಗೊಂಡಿದ್ದಂಥ ಸ್ಯಾರಿ.
ಹ್ಞೂ,
ಇದರಲ್ಲಿ ನಾನು ಕೂಡ ಒಂದು ಪೀಸನ್ನು ಎತ್ತಿಟ್ಕೊಂಡಿದ್ದೆ. ಬಟ್ ಲುಕ್ ವೈಸ್ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಸಖತ್ತಾಗಿದೆ. ಹೌದು.
I think approximately 2100 ಆ ರೇಂಜ್ ಅಥವಾ 1699 ಆ ರೇಂಜ್ ಬರ್ಬೋದು.
ಹ್ಞೂ ಹ್ಞೂ
ಇದು ಕಂಪ್ಲೀಟ್ಲಿ ಸ್ಯಾಟಿನ್ ಥರ ಬರುತ್ತೆ, ಬಟ್ ತುಂಬ ಚೆನ್ನಾಗಿದೆ. ಲುಕ್ ವೈಸ್ ಅಂತೂ ಸಖತ್ತಾಗಿ ಕಾಣಿಸ್ತಿತ್ತು ನೋಡಿ.
ಓಕೆ, ಹೌದು, ಸಖತ್ತಾಗಿ ಓಕೆ,
ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ. ಹಾಗೆ ಫ್ಲೀಟ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ.
ಹೌದು.
6-7 ಫ್ಲೀಟ್ಸ್ ಬಂದಿದೆ. ಸರಿಗೆ ಈ ರೀತಿ ಬರುತ್ತೆ.
ವಾವ್. ಓಕೆ ಮ್ಯಾಮ್, ಮತ್ತೆ ಯಾವಾಗ ಮಾಡ್ತೀರಾ ಸೇಲು?
ಅತಿ ಶೀಘ್ರದಲ್ಲೇ ಮಾಡೋಣ, ಸುಮ್ಮನಿರಿ, ಶೀಘ್ರದಲ್ಲೇ ಸೇಲ್ ಮಾಡೋಣ.
ಓಕೆ, ಆಯ್ತು ಆಯಿತು, <laughs> ಬೇಗ ಮಾಡಿ. ಓಕೆ
ಸೊ ಇದು ನನ್ನ ಸ್ಯಾರಿ. ಹಾಗೆ ಈ ಬ್ಲೌಸ್ ಬಂದು ಎಲ್ಲ ನಾವೇ ಮಾಡಿಸಿರೋಂಥದ್ದು.
ಓಕೆ, ಹೌದೌದು.
ಈಗ ನಮ್ಮದೇ ಓನ್ ಪ್ರೊಡಕ್ಷನ್ ಇದೆ, ನಮ್ಮದೇ ಮಾಸ್ಟರ್ಸ್ ಇದ್ದಾರೆ.
ಹ್ಞೂ
ಸೊ ಲಟ್ಕನ್ ಹಾಕಿ ರೆಡಿ ಮಾಡ್ಸಿದ್ದೀನಿ.
ಹ್ಞೂ, ಚೆನ್ನಾಗಿದೆ.
ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಬ್ಲೌಸು.
ಹೌದೌದು.
ಹಾಗೆ ಇಲ್ಲಿ ನೀವೇನು ನೋಡ್ತೀರಾ, ಇಲ್ಲಿ ಎಕ್ಸಾಕ್ಟ್ ಫಿಟ್ ಕರೆಕ್ಟಾಗಿ ಕೂರುತ್ತೆ.
ಹ್ಞೂ,
ನಿಮ್ಗೇನು ಇದಂತ ಅನ್ಸೋದಿಲ್ಲ, ಕ್ಲೀವೇಜಸ್ ಎಲ್ಲ ಕಾಣೋದಿಲ್ಲ, ಪರ್ಫೆಕ್ಟ್ ಆಗಿದೆ. ಸೊ ಬನ್ನಿ ಹೋಗೋಣ.
ಓಕೆ.
ಮನೆ ಬಂದು ಕೆಂಗೇರಿ ಉಪನಗರದಲ್ಲಿರೋದು. ಸೊ ನಮ್ಮ ಡ್ಯಾಡಿಯವರ ಅಣ್ಣನ ಮಗ ಸಂಪತ್ ಅಂತ ಹೇಳಿ. ಸೊ ಬೇಸಿಕಲಿ ಅವನು ಬಂದು ಕುರ್ಬಳ್ಳಿಲಿ ಇದ್ದಿದ್ದು. ಫಸ್ಟ್ ಬಂದು ಕನ್ನಡ ಮೀಡಿಯಮ್, 10thವರೆಗೂ ಕನ್ನಡ ಮೀಡಿಯಮಲ್ಲಿ ಓದಿ, ಆ ನಂತರ PCMB ತೊಗೊಂಡು ಇಂಗ್ಲೀಷ್ ಮೀಡಿಯಮಲ್ಲಿ ಕಷ್ಟಪಟ್ಟು ಓದಿ, ಅಲ್ಲಲ್ಲಲ್ಲ ಇಷ್ಟಪಟ್ಟು ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಬಂದಿದ್ದಾನೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಬೇರೆಯವ್ರಿಗೆ ಹೇಗೋ ಏನೋ ಗೊತ್ತಿಲ್ಲ ಸ್ನೇಹಿತರೆ, ನಿಜವಾಗ್ಲೂ ನನಗಂತೂ ಬಹಳ ಖುಷಿ ಆಯಿತು, ಸಂತೋಷ ಆಯಿತು. ಸೊ ಬನ್ನಿ, ಒಳಗಡೆ ಪೂಜೆ ಶುರುವಾಗಿದೆ. ನಾನು ಸ್ವಲ್ಪ ಲೇಟ್ ಆಗೋಯ್ತು, ಎಲ್ಲ ಬಂದುಬಿಟ್ಟಿದ್ರು. ಇವನು ನಮ್ಮಣ್ಣ, ನಮ್ಮ ಅತ್ತಿಗೆ ಸಂಜು ಅಂತ ಹೇಳಿ. ಸುಮಾರು ಮುಂಚೆ ಹಳೆ ವ್ಲಾಗ್ಸಲ್ಲಿ ನೀವು ನೋಡಿರ್ತೀರ ಸಂಜುನ. ಸೊ ಪೂಜೆ ಶುರುವಾಗಿದೆ. ಯೂಶ್ವಲಿ ನೈಟು ಹೋಮ ಮಾಡ್ತಾರೆ, ನೆಕ್ಸ್ಟ್ ಡೇ ಪೂಜೆ ಇರುತ್ತೆ. ಬನ್ನಿ, ಮಾಡಿ ಮೇಲೆ ಮನೆ ತೋರಿಸ್ಕೊಂಡು ಬಂದ್ಬಿಡ್ತೀನಿ ಹೇಗಿದೆ ಅಂತ.
ಹ್ಞೂ, ಹೇಳು.
ನಾವೆಲ್ಲಿ ಫೋಟೋ ತಗೊಂಡು ನಾವೆಲ್ಲಿ ಫೋಟೋ ತಗೊಂಡು. This is
ಎಂಟು.
ದೇವ್ರ ಮನೆ, ಬಾಲ್ಕನಿ.
ಅಲ್ಲಿ ಕಿಚನ್. ಇದು ಓವನ್ ಇಡೋದಕ್ಕೆ, ಇದು ಮೇಲ್ಗಡೆ ಇದಿರುತ್ತೆ.
ಓಪನ್ ಮಾಡು.
It's fully storage. See, I'll show you this one.
ಹ್ಞೂ ಹ್ಞೂ
Just ಪಾತ್ರೆ ಅದು ಇದು ಇಡೋಕ್ಕೆ. ಇದು ಎಲ್ಲ ಹಂಗೆ.
ಪ್ಯಾಂಟ್ರಿ ಯೂನಿಟ್ ಓಪನ್ ಮಾಡು. ಓಕೆ,
ಈರುಳ್ಳಿ ಬೆಳ್ಳುಳ್ಳಿ ಇಡೋದಕ್ಕೆ.
ಇದು ಆಚಲು ಮನೆ, ಅಂದರೆ ಕೋಣೆ ಅಂತ ಒಂದು ಇರುತ್ತೆ, ಇನ್ನೊಂದು ನಾನ್ ವೆಜ್ ಮಾಡೋಕ್ಕೆ ಅಂತ ಒಂದು ಇಟ್ಕೊಂಡಿರ್ತೀವಿ ನಮ್ಮ ಕಡೆ ಹಳ್ಳಿಗಳಲ್ಲಿ. ಸೊ ಸೇಮ್ ಕಾನ್ಸೆಪ್ಟನ್ನು ನಾವು ನಮ್ಮಣ್ಣ ಇದರಲ್ಲೂ ಇದು ಮಾಡಿದ್ದಾನೆ. ಸೊ ಇಲ್ಲೆಲ್ಲ ಸ್ಟೋರೇಜ್ ಬರುತ್ತೆ, ಹಾಗೆ ಇದೆಲ್ಲ ಗಾರ್ಲಿಕ್ ಆನಿಯನ್ ಎಲ್ಲ ಇಟ್ಕೊಳ್ಳಿಕ್ಕೆ ಬರುತ್ತೆ. ಇಲ್ಲೂ ಕೂಡ ಒಂದು ಸಪ್ರೇಟ್ ಸಿಂಕು, ಇಲ್ಲೂ ಕೂಡ 4 ಒಲೆದು ಸ್ಟವ್ ಇದೆ. ಹಾಗೆ ಇಲ್ಲಿಂದ ಆಚೆ ಬಂದರೆ ಯುಟಿಲಿಟಿ ಏರಿಯಾ ಬರುತ್ತೆ, ಆಯಿತಾ. ಯುಟಿಲಿಟಿ ಏರಿಯಾದಲ್ಲಿ ಇಲ್ಲಿ ಪಾತ್ರೆ ತೊಳಿಲಿಕ್ಕೆ ಅಂತಲೇ ಇಲ್ಲಿ ಸ್ಪೆಷಲ್ಲಾಗಿ ಜಾಗ ಬಿಟ್ಟಿರೋವಂಥದ್ದು. ಸೊ ಇದು ಬಂದು ಸುಮ್ಮನೆ ಒಂದು ಸ್ಪೇಷಿಯಸ್ಸು, ಆ ಸ್ಪೇಸಲ್ಲಿ ಸುಮ್ಮನೆ ಸ್ಟೋರೇಜ್ ರೂಮ್ ಥರ ಬಿಟ್ಕೊಂಡಿದ್ದಾರೆ. ಸೊ ಪುರೋಹಿತರಿಗೆ ಆಲ್ರೆಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಪೂಜೆಗೆ. ಸೊ ಇದು ಬಂದು rest room. So lift ground ಫ್ಲೋರಿಂದನೇ ಇಟ್ಕೊಂಡಿದ್ದಾರೆ. ಸೊ ಇದೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು ರಿಟರ್ನ್ ಗಿಫ್ಟ್ಸ್ಗೆ, ಕುಂಕುಮಕ್ಕೆ ಅಂತ ಹೇಳಿ. ಸೊ ನೋಡಿ ಈ ರೀತಿ. ಸೊ ಈಗ ರಿಟರ್ನ್ ಗಿಫ್ಟ್ಸ್ಗೆ ಅಂತ ಹೇಳಿ ತುಂಬ ಐಟಮ್ನ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ.
ಇದು ಬಂದು ಗೆಸ್ಟ್ ರೂಮು.
ಹಾಂ, ಸೊ ಹಾಗೆ ಇಲ್ಲಿ ನೀವೇನಾದರೂ ನೋಡೋದಾದರೆ ಇಲ್ಲಿ ಸಿಟೌಟ್ ಥರ ಒಂದು ಸ್ಪೇಸ್ನ ಮಾಡಿದ್ದಾರೆ. ಈ ಸಿಟೌಟಿಂದ ಆಚೆ ನೋಡ್ಬೋದು.
ಇದು ಬಂದು ವಾರ್ಡ್ರೋಬ್.
ಹಾಗೆ ಇದು ವಾರ್ಡ್ರೋಬ್ಸು,
ಇದು ವಾರ್ಡ್ರೋಬೆ.
ಇದು ವಾರ್ಡ್ರೋಬು.
ಇದನ್ನ ಹೆಂಗೆ ಓಪನ್ ಮಾಡೋದು ಗೊತ್ತಿಲ್ಲ ನನಗೆ. ಇದಕ್ಕೇನು ಹಾಕಿಲ್ಲ.
ಇಲ್ಲ, ಅದು ಏನೋ
ಇಲ್ಲ, ಅಪ್ಪು ಚಿಕ್ಕಿ ಓಪನ್ ಮಾಡಿದ್ರು.
ಫಿಟ್ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲ, ಹಾಂ, ಏನು ಮಾಡ್ತಾರೆ? ಹಾಂ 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 ಹಾಂ, ಓಕೆ ಓಕೆ ಓಕೆ, ಸರಿ ಸರಿ ಸರಿ, ಚೆನ್ನಾಗಾಯ್ತು, ಪರ್ಚೇಸ್ ಆಯಿತು.
ಇಡೀ ಫ್ಯಾಮಿಲೀಲಿ ಯಾವುದೇ ಫಂಕ್ಷನ್ ಆದರೂ ಗಣೇಶ್ ಭಟ್ರೆ ಬಂದು ಪೂಜೆ ಮಾಡ್ತಿದ್ದಿತ್ತು. ಬೆಂಗಳೂರಲ್ಲಿ ನಮ್ಮದು ಒಂದು 2 ಪ್ರಾಪರ್ಟಿಗೆ ಇವರೇ ಬಂದಿದ್ದರು, ಬಂದು ಪೂಜೆ ಮಾಡಿಕೊಟ್ಟಿದ್ರು. ಬಟ್ ಆಮೇಲೆ ಅವ್ರಿಗೆ ತುಂಬ ಆರ್ಡರ್ಸ್ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ.
ಸ್ಟಾಪ್ಲರಲ್ಲಿ
ಸೊ ಹಾಗಾಗಿ ವಿರೂಪಾಕ್ಷ ಅವ್ರನ್ನ ಕರೆದು ಮಾಡಿಸ್ಕೊಳ್ತೀನಿ ನಾನು.
ಹಾಗೆ ಫಸ್ಟ್ ಫ್ಲೋರ್.
ಇಲ್ಲಿಂದ ಏನೋ ಬರುತ್ತೆ ಅಲ್ಲಮ್ಮ, ಇಲ್ಲೆಲ್ಲ ಹಾಕ್ಸಿಲ್ಲ, ಇನ್ನೂ ಬರುತ್ತೆ.
ಎದ್ದು ನೋಡು ಝೂಮರ್. ಇದು ಬಂದು ಇನ್ನೊಂದು ರೂಮು.
ಇದು ಬಂದು Dhruti room. This is room, this is ಈ ಕಡೆ ಸೈಡ್ ವಾಶ್ರೂಮ್, ಹಾಗೆ ಅಲ್ಲಿ ವಾರ್ಡ್ರೋಬ್ ಬರುತ್ತೆ. ಇದು ಕ್ಲೋಸ್ ಮಾಡಬೇಕು.
ಸೊ ಇದು ಬಂದು ನನ್ನ ಸೊಸೆ ರೂಮು, ಧೃತಿ ರೂಮ್. ಹಾಗೆ ಇದು ವಾಶ್ರೂಮ್. ಇದು ಇನ್ನೂ ಮಾಡೋದಿದೆ. ಹಾಗೆ ಇಲ್ಲೇನಿದೆ, ಇಲ್ಲೂ ಕೂಡ ಸನ್ಲೈಟ್ ಬರಬೇಕು.
ಎಲ್ಲ ರೂಮಲ್ಲೂ ವಾಶ್ರೂಮ್ಸ್ಗೆಲ್ಲ ಸನ್ಲೈಟ್ ನೋಡಿ.
ಇನ್ನೂ ಇದೆಲ್ಲ ಸ್ವಲ್ಪ ವರ್ಕ್ ಇದೆ.
ಇದು ಬಂದು ನಮ್ಮ ಚಿಕ್ಕಿ, I mean ನನಗೆ ಅತ್ತೆ ಮಾಮ ಆಗಬೇಕು, ನಮ್ಮ ಚಿಕ್ಕಿ ಅಂತ ಕರೀತಾರೆ.
ಅಗೇನ್ ಅತ್ತೆ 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 ರೂಮು.
This is ನಂಗೆ ಈ ರೂಮ್ ಇಷ್ಟ ಆಯ್ತು, ಯಾಕಂದರೆ ಫುಲ್ ಒಂಥರ ಡಲ್ಲಾಗಿ ಚೆನ್ನಾಗಿದೆ.
ಲೈಟ್ ಇಲ್ಲದಮ್ಮ. ಹೌದು,
ಇದು ಮಾಮಂಗೆ ಇದು ವಾರ್ಡ್ರೋಬು.
ಇದು ವಾರ್ಡ್ರೋಬ್.
ಈ ವಾರ್ಡ್ರೋಬಲ್ಲಿ ಯಾವ ಥರ ಮಾಡ್ಸಿದಾರೆ ನೋಡಿ, ಹಿಂಗೆ ಹೇಳ್ಕೊಂಡ್ರೆ ಬರ್ಬೇಕು ಆ ಥರ.
ಹೌದು.
ಇದು ವಾಶ್ರೂಮ್.
ಬಾ.
ಇಲ್ಲಿದೆ ನೋಡಿ, ಎಲ್ಲ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಮಾಡಿಸಿದ್ದಾರೆ, ಚೆನ್ನಾಗಿದೆ.
ಓಕೆ, ಅದು ಒಂದು ರೂಮ್ ಆಯಿತು ಸೊಸೆದು. ಇನ್ನೊಂದು ಅಣ್ಣನ ರೂಮು, ಅಣ್ಣ ಅತ್ತಿಗೆದು.
ಇನ್ನೊಂದು ಸೊಸೆದು,
ಹಾಗೆ ಇದು ಇನ್ನೊಂದು ಸೊಸೆದಪ್ಪ, ಚಿಕ್ಕ ಸೊಸೆದು.
ಚಿಕ್ಕ ಸೊಸೆದು ಇದು. ಅಲ್ಲಿ ಬಂದ್ಬಿಟ್ಟು ಲೈಬ್ರರಿ. ಆ್ಯಕ್ಚುಲಿ ಈ ಲೈಬ್ರರಿ ಇರೋದು ಧೃತಿದಂತ ಹೇಳಿದ್ರು.
ಅವಳಿಗೊಂದು ಪುಟ್ಟೂರು ಲೈಬ್ರರಿ.
This is wardrobe. Same ಎಲ್ಲಾದ್ರಲ್ಲೂ same same ಅನ್ಸುತ್ತೆ.
Same same
This is washroom.
washroom.
ಮನೆ ಅಂತೂ ಚೆನ್ನಾಗಿ ಬಂದಿದೆ. ನಮ್ಮ ಇಡೀ ಫ್ಯಾಮಿಲಿಲೇ ನಮ್ಮಪ್ಪ, ನಮ್ಮಪ್ಪನ ಬಿಟ್ಟರೆ ನಮ್ಮಣ್ಣ, ನಮ್ಮಣ್ಣನ ಬಿಟ್ಟರೆ ನಾನು.
ಏನು?
ಏನೇ ಆಗಲಿ ಇನ್ನೋವೇಟಿವ್ ಆಗಿ ನಾನು ಮುಂದು ತಾನು ಮುಂದು ಅಂತ ಮಾಡೋದು ತುಂಬ ಖುಷಿ ಆಗುತ್ತೆ. ನಮ್ಮವ್ರು ಯಾರಾದರೂ ಬೆಳೀತಿದ್ದಾರೆ, ಏನಾದರೂ ಹೊಸ್ದಾಗಿ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಓಕೆ, then ಇಲ್ಲಿಂದ ದೇವ್ರ ಮನೆ ಕಾಣುತ್ತೆ. ದೇವ್ರ ಮನೆ ಗಾಯ್ಸ್, ದೇವ್ರ ಮನೆ.
ಹಾಗೆ ಇದೇನು ಗೊತ್ತಾ ಚಿನ್ನ,
ಇದು ಬಾಲ್ಕನಿ. ಇಲ್ಲಿ ಮೇಲ್ಗಡೆಯಿಂದ ಸನ್ಲೈಟ್ ಬರುತ್ತೆ.
ಇಲ್ಲೂ ಕೂಡ ಅಷ್ಟೇ, ಇಲ್ಲಿಂದ ಸನ್ಲೈಟ್ ಬರುತ್ತೆ.
ನಿಮ್ಗೂ ಆಸೆ ಇದೆ ಅಲ್ಲ ಆ ಥರ ಕಟ್ಸ್ಬೇಕಂತ, ಸನ್ಲೈಟ್ ಬರೋ ಥರನೇ? ಮಮ್ಮ, ಒಂದು ಕ್ವಶನ್ ಎಂತ ಗೊತ್ತಾ?
ಎಂತ ಹೇಳಪ್ಪ?
ಇವಾಗ ನಾವು ಇಷ್ಟೊಂದೆಲ್ಲ ಮಾಡ್ತಿದ್ದೀರಾ, ಓಕೆ, ಅಷ್ಟೊಂದು ಲೈಕ್ ಮನೆ ಯಾಕೆ ಕಟ್ಸಿಲ್ಲ ಇನ್ನು?
ಅದು ಕೆಲವೊಂದು
ಸೊ ನೀವು ಈಗ ತುಂಬ ಸೈಟ್ಗಳು ತೊಗೊಂಡ್ರಿ, ಬಟ್ ಇನ್ನೂ ಮನೆ ಕಟ್ಸಿಲ್ಲ, ವೈ?
ಚಿನ್ನ ಏನು ಗೊತ್ತಾ, ನಾವು ಫೈನಾನ್ಷಿಯಲಿ ಟು ಬಿ ಆನೆಸ್ಟ್, ನನ್ನ ಮದುವೆ ಆಗೋ ಮೊದಲು ಕೂಡ ನಮ್ಮ ಯಜಮಾನರು ಫೈನಾನ್ಷಿಯಲಿ ಸ್ಟೇಬಲ್ ಇದ್ದರು, ಮದುವೆ ಆದಮೇಲೂ ಕೂಡ ಇನ್ನೂ ಸ್ಟೇಬಲ್ ಆದರು. ನಾವು ಇದುವರೆಗಾಗಿ ಇರೋದಕ್ಕೆ ಸ್ವಂತ ಅಂತ ಮನೆ ಕಟ್ಕೊಂಡಿಲ್ಲ. ಸಮ್ ರೀಸನ್ ಇದೆ, ಸಮ್ ಪರ್ಸ್ನಲ್ ರೀಸನ್ ಇದೆ. ಅದಕ್ಕೋಸ್ಕರ ನನ್ನ ಮಗಳು ಅದೇ ಹೇಳ್ತಿರ್ತಾಳೆ, ಸರಿ ಮೊಮ್ಮಕ್ಕಳು ಬಂದಮೇಲೆ ಕಟ್ಟಿಸ್ಬಿಡಿ ಒಂದೇ ಸತಿ, ನಾನು ಮದುವೆ ಮಾಡಿ ಓಡಿಸ್ಬಿಟ್ಮೇಲೆ ಕಟ್ಟಿಸ್ತೀರಾ ನೀವು ಮನೇನ ಅಂತ. ಇಲ್ಲ ಕಟ್ಟಿಸ್ತೀನಿ, ಬಟ್ ಸಮ್ ಟೈಮ್ ಆಗುತ್ತೆ. ನೆಕ್ಸ್ಟ್ ಇನ್ನೂ ಏನೋ ಒಂದು ದೊಡ್ಡ ಬಿಗ್ ಪ್ರಾಜೆಕ್ಟ್ ಇದೆ, ಅದು ನಮ್ಮ ಊಹೆಗೂ ಮೀರಿರುವಂತಹ ಪ್ರಾಜೆಕ್ಟ್. ಸೊ ಅದಕ್ಕೆ ತುಂಬ ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಕು. ಸೊ ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಏನು ಮಾತಾಡದೆ ಈಗಲೇ ಏನು ಹೇಳೋದು ಬೇಡ, ಅದು ತುಂಬ ಹೆವಿ ಬಡ್ಜೆಟ್ಟು. ಸೊ ಅದಕ್ಕೋಸ್ಕರ ಅದೆಲ್ಲ ಆಗಲಿ. ಕೆಲವೊಂದು ಅಂದಿರೋ ಮಾತುಗಳು ಮನಸ್ಸಲ್ಲಿ ನಾಟ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಎಲ್ಲ ನನ್ನ ಲೈಫಲ್ಲಿ ಏನೇನಿದೆ ಎಲ್ಲನೂ ಮಾಡಿಬಿಟ್ಟು ಆಮೇಲೆ ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
Waiting to return things, come back, come back. Okay, then ನಾವು ಇನ್ನೂ ಒಂದು ವರ್ಷ, ಒಂದಷ್ಟು ವರ್ಷ ಕಾಯೋಣ ಮಮ್ಮಿ ಪಪ್ಪನ ಕಮ್ ಬ್ಯಾಕ್ಗೋಸ್ಕರ.
ಸೊ ಇನ್ನೊಂದು ಹೇಳ್ತೀನಿ, ನಾನು ನಮ್ಮ ಕೇಳು,
ನಾನು ವೀಡಿಯೋ ಮಾಡ್ತೀನಿ, ಅಲ್ಲೇ ನಿಂತ್ಕೊಳ್ಳಿ. Okay.
ನಾನು ನನ್ನ ಅತ್ತೆ ಮಾವ ಕೊಟ್ಟಿರೋ ಜಾಗದಲ್ಲೂ ಮನೆ ಕಟ್ಟಲ್ಲ, ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋ ಜಾಗದಲ್ಲೂ ನಾನು ಮನೆ ಕಟ್ಕೊಂಡು ಹೋಗಲ್ಲ, ಆಯಿತಾ? So
So it's purely our own site with our own house.
completely own site, own house, independent ಆಗಿ ನಾನು ಸುನಿಮಾ ಇಬ್ಬರೇ ಕಟ್ಟೋದು.
Waiting for a new come back. What else ಅಂತ ಕೆಳಗಡೆ ಹೋಗೋಣ, ಅಲ್ಲೆಂತ ಇದ್ದಿರುತ್ತೆ.
ಚಿನ್ನ, ನಿಂಗೆ ಆ್ಯಕ್ಚುಲಿ ಬೇಜಾರ ನಾವಿನ್ನೂ ಮನೆ ಕಟ್ಟಿಲ್ಲ?
ಸಂತೋಷ ನಮ್ಮಮ್ಮ ಬಟ್ಟು ಇಟ್ಕೋಬೇಕು ಇಟ್ಕೋಬೇಕು ಇಟ್ಕೋಬೇಕಂತ.
ನಿಂಗೆ ಬೇಜಾರಾ ನಾವಿನ್ನೂ ಮನೆ ಕಟ್ಟಿಲ್ಲ ಅಂತ?
ನಂಗೇನಿಲ್ಲಪ್ಪ,
ಹಂಗೇನಿಲ್ಲಪ್ಪ, ನೋಡಿದ್ರ? ಸೊ ನನ್ನ ಮಗಳಿಗೂ
I don't have any problem. ಅಂದರೆ ಅಪ್ಪ ಅಮ್ಮ ಕೊಟ್ಟಿದ್ದನ್ನ ಆರಾಮಾಗಿ ತೃಪ್ತಿಯಾಗಿರ್ಬೇಕು, ಹಾಸಿಗೆದಷ್ಟು ಮಾತ್ರ ಕಾಲು ಚಾಚಬೇಕು.
ಆಮೇಲೆ ಅವಳು ಏನು ಹೇಳ್ತಾಳೆ ಗೊತ್ತಾ, ನಿಮ್ಮ ಆಸ್ತಿಲಿ 1 ರೂಪಾಯಿ ಬೇಡ ಅಂತ ಯಾವಾಗಲೂ ಹೇಳ್ತಿರ್ತಾಳೆ. ಸೊ ನೋಡೋಣ.
ನೋಡೋಣ.
ಹ್ಞೂ.
ಆ್ಯಕ್ಚುಲಿ ಇವತ್ತು ದೀಕ್ಷಿತಿನ ಔಟ್ಫಿಟ್ ಇದು.
ಇದು ಬಂದು ಪ್ರೀತಿ ಆಂಟಿ ನನಗೆ ಈ ಔಟ್ಫಿಟ್ ರೆಡಿ ಮಾಡಿಕೊಟ್ಟಿದ್ದು. ಪೂರ್ತಿ ನಂದು ಪೂರ್ತಿ ಸ್ಟಿಚಿಂಗ್ ಏನಿದೆ ಪೂರ್ತಿ ಅವರೇ ಮಾಡ್ತಾರೆ. Okay, and jewelleries are from Ardisa Fashion Jewelleries.
Okay, ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ನನ್ನ ಮಗಳು.
ಅದರಲ್ಲೂ ಸಂತೋಷನ ಬಟ್ಟಿಕ್ಸ್ಬಿಡ್ತು.
ಹಾಂ, ಬಟ್ಟಿಕ್ಸ್ಬಿಡ್ತಾ? ಓಕೆ. ಆ್ಯಕ್ಚುಲಿ ಏನು ಗೊತ್ತಾ ದೀಕ್ಷಾ, ಗಾಳಿನೂ ಬರುತ್ತೆ ಇದರಿಂದ.
ನಾನು ನನ್ನ ಕೈ ಹೋಗುತ್ತೆ ಅಂತ ನೋಡ್ತಾ ಇದ್ದೀನಿ ಇದರಲ್ಲಿ.
ಇದು ಹಿಂಗಿಂದ ನೋಡಿದ್ರೆ ಕ್ಲೋಸ್ ಥರ ಕಾಣುತ್ತೆ, ಹಿಂಗೆ ಸೈಡಿಂದ ನೋಡಿದ್ರೆ ಓಪನ್ ಇದೆ. ಪೂಜೆ ನಡೀತಾ ಇದೆ, ಬನ್ನಿ.
Is too delicate.
ಮತ್ತು ಇದೆಲ್ಲ ಏನಂತ ಅಂದರೆ ಈ ರೀತಿ ಸ್ಟೆಪ್ಸ್ ಥರ ಎಂಟ್ರೆನ್ಸ್.
ನಾಮಧೇಯಸ್ಯ ಯಜಮಾನಸ್ಯ ಜನ್ಮಾದಿದ್ವಾದಶಭಾವೇಷು ಯೇ ಯೇ ಗ್ರಹಾಃ ಅರಿಷ್ಟಸ್ಥಾನೇಷು ಶುಭಾಃ ಸ್ಥಿತಾಃ ತೇಷಾಂ.
ಆ ನಂತರ ಮನೆಗೆಲ್ಲ ಪೂಜೆ ಮಾಡಲಿಕ್ಕೆ ಅಂತ ಕರ್ಕೊಂಡೋದ್ರು. ಕೆಳಗಡೆ ಬಂದು ಒಂದು ಡಬಲ್ ಬೆಡ್ರೂಮ್ ಮನೆಯನ್ನು ಮಾಡಿದ್ದಾರೆ, ಮೇಲ್ಗಡೆ ಬಂದು ಕಂಪ್ಲೀಟ್ಲಿ ಡ್ಯೂಪ್ಲೆಕ್ಸ್ ಮನೆ ಮಾಡ್ಕೊಂಡಿದ್ದಾರೆ. ಸೊ ಊಟಕ್ಕೆ ಹೋಗೋಣ ಬನ್ನಿ. ಊಟದವ್ರಿಗೂ ಕೂಡ ಒಪ್ಪಿಸ್ಬಿಟ್ಟಿದ್ದು ಕಂಪ್ಲೀಟ್ಲಿ ಕೇಟ್ರಿಂಗ್ ಅವ್ರಿಗೆ. ಸೊ ಏನಪ್ಪ ಅಂದರೆ ಒಂದು ರಿಸ್ಕ್ ಕಡಿಮೆ. ಬೆಂಗಳೂರಲ್ಲಿ ನಮಗೆ ಹಳ್ಳಿಗಳ ಕಡೆ ಊರ ಕಡೆ ಜಾಗ ಸಿಗುತ್ತಲ್ಲ, ಆ ರೀತಿ ಎಲ್ಲ ಹಾಕ್ಕೊಂಡು ಅಡುಗೆ ಮಾಡ್ಕೊಂಡು ಮಾಡೋಷ್ಟು ಯಾರಿಗೂ ಪೇಷನ್ಸು ಇರಲ್ಲ, ಇದ್ರೂ ಕೂಡ ಜಾಗ ಸಾಲಲ್ಲ, ಅಕ್ಕಪಕ್ಕದವ್ರು ಸ್ಪಂದಿಸಲ್ಲ. ಸೊ ಹಾಗಾಗಿ ಬೆಟರ್ ನಾವು ಈ ರೀತಿ
ಪಿ ಎಲ್ ಕೊಟ್ಬಿಟ್ಟು ಹೋದ್ಲು ಸಂತೋಷ ನಂಗೆ. ಹಾಂ,
ನಮ್ಮವ್ರು ಇನ್ನೂ ಎತ್ತರಕ್ಕೆ ಬೆಳೀತಾ ಹೋಗಲಿ. ಸೊ ನಮ್ಮವರು ಬೆಳೆದಾಗ ಖುಷಿ ಪಡಿ ಅಂತ ಹೇಳ್ತೀನಿ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು.
ಸಚ್ಚು, ಸುನಿಲ್ ಕುಮಾರ್ ಅಣ್ಣ, ಯಾಕೆ ನೀನ್ ಕೊಂಡ್ರಿಸ್ಬಿಟ್ಟವಳೆ ಮೊಮ್ಮಗಳು.
ಚಪಾತಿ ಹಾಗೂ ಗ್ರೇವಿ ತುಂಬಾ ಚೆನ್ನಾಗಿತ್ತು. ಕೇಟ್ರಿಂಗ್ ಒಪ್ಸಿರೋದ್ರಿಂದ ಯಾವುದನ್ನೂ ಕೂಡ ಯಥೇಚ್ಛವಾಗಿ ಹಾಕಿ ವೇಸ್ಟ್ ಮಾಡೋದಿಲ್ಲ. ಹಾಗೆ ಈ ಚಿತ್ರಾನ್ನ ಏನಿದೆ, ಇದು ಬಂದು ಎಳೆ ಅವರೇ ಕಾಳಿರುತ್ತೆ ನೋಡಿ, ಅದರಲ್ಲಿ ಮಾಡಿರುವಂಥ ಚಿತ್ರಾನ್ನ ಸಖತ್ತು ಟೇಸ್ಟಿಯಾಗಿತ್ತು. ನಮ್ಮದೆಲ್ಲ ಊಟ ಆಯಿತು.
ನಮ್ಮಪ್ಪ ಅವ್ರ ಅಕ್ಕನ ಕರ್ಕೊಂಡು ಹೋಗಿ ಕುಂಡ್ರಿಸ್ತಾ ಇರೋದು, ದೊಡ್ಡಕ್ಕ. ಅವ್ರು ಅಲ್ಲೇ ಕುತ್ಕೊಬಿಡ್ಲಿ.
ನಮ್ಮ ದೊಡ್ಡಕ್ಕ, ಹಾಯ್ ಏನಕ್ಕ.
ದೊಡ್ಡಕ್ಕಲ್ಲ, ದೊಡ್ಡತ್ತೆ.
ದೊಡ್ಡತ್ತೆ, ದೊಡ್ಡಕ್ಕ. ಅಕ್ಕ, ನಿನ್ನ ಹೆಸರೇ ದೊಡ್ಡಕ್ಕ ಅಂತ ಇಕ್ಕಿರೋದು?
ಮಾದೇವಮ್ಮ.
ಮಾದೇವಮ್ಮ.
ಚೆನ್ನಾಗಿ ಹೇಳ್ತಿ ಬಿಡಿ ಈಗ.
ನನ್ನ ಹೆಸರೇ. ಅವರ ಮಗಳು ಜಯಕ್ಕ ಮತ್ತು ಅರ್ಪಿತಾ.
ಅಕ್ಕನಿಗೆ ವ್ಯವಸ್ಥೆ ಮಾಡ್ಬೇಕಂತಲ್ಲ ಮನೆ ಕಳಕ್ಕೆ.
ಆಯ್ತು.
ನೋಡಿದೆ ನಿನ್ನೆನೆ ಯಪ್ಪ, ಅದ್ರ ಮೇಲೆ
ಹೆಂಗೋ ತರ್ಸೋರ್ ತಾನೇ ಅದ್ರಲ್ಲಿ ಮನಿಕೋಬೇಕು.
ಜೈನ ಮನೆ ಕೊಂಡ್ಬೇಕು. ಹೊಂಟೋದಿದ್ಯಾ? ಏಕೆ? ಏ ಅಕ್ಕ, ಭಾಗ್ಯ ಇರ್ತಾಳೆ. ಅಲ್ಲಿಗೇನೆ ನಾನು ಇಲ್ಲೇ.
ಇದಿಷ್ಟು ಆಗಿತ್ತು ಇವತ್ತಿನ ವ್ಲಾಗ್. ನಾಳೆ ಬೆಳಗ್ಗೆ ಏನೆಲ್ಲ ಆಯಿತು ಅಂತ ನಾನು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.